ಹೆಚ್ಚೇನು, ನಾನು ಗಂಡನ ಮನೆಯಲ್ಲಿ ಬಂದಿರುವುದಲ್ಲ, ತಾಯಿ ಮನೆಯಲ್ಲೇ ಇದ್ದೇನೆ ಎನ್ನುವಷ್ಟು ಆನಂದವಾಗಿದೆ.
ಅಲ್ಪ ಕಾಲದಲ್ಲಿ ನನ್ನ ಹೃದಯಕ್ಕೆ ಹತ್ತಿರವಾದೆ. ಸೊಸೆಯಾಗಿ ಬಂದಿರುವಂತ ನೀನು ನನಗೆ ಮಗಳಾಗಿ ಬಿಟ್ಟೆ ತಾಯಿ.
ಓಹ್,
ಇಡೀ ಊರಿನವರೇ ಹಾಕಿ ಕೊಂಡಾಡ್ತಾ ಇದ್ದಾರೆ.
ಏನು?
ಅತ್ತೆ ಸೊಸೆಯಲ್ಲ, ತಾಯಿ ಮಗಳಂತ ಇದ್ದಾರೆ, ಇದ್ರೆ ಹೀಗಿರಬೇಕು ಅಂತ ಹೇಳ್ತಾ ಇದ್ದಾರೆ.
ಹೌದಲ್ಲ?
ಹೌದು.
ಆಗ್ಲಿ ಆಗ್ಲಿ, ತುಂಬಾ ಸಂತೋಷ. ಮಾರುತಿ, ಈ ಗೋಣಿನ ತ್ರಾಣವನ್ನ ತಿಳಿದು ನಾವು ಭಾರವನ್ನ ಹೊರಬೇಕಂತೆ.
ಓ. ಇಲ್ದವ್ರು ಗೋಣೆ ಮುರಿದು ಹೋಗ್ತದೆ.
ಅಲ್ವೇ ಹೇಳು?
ಹೌದೌದು.
ಈ ಮನೆಗೆ ಸೊಸೆಯಾಗಿ ಬಂದಂತಹ ಕಾಲದಲ್ಲಿ ನನ್ನತ್ತೆ ನನಗೊಂದು ಹೊಣೆಗಾರಿಕೆಯನ್ನ ಒಪ್ಪಿಸಿದ್ರು. ಆ ಹೊಣೆಗಾರಿಕೆಯನ್ನ ಈ ಹೊತ್ತು ನಿನಗೆ ನಾನು ಕೊಡುತ್ತಾ ಇದ್ದೇನೆ.
ಯಾವುದಮ್ಮ ಅದು?
ಈ ಅರಮನೆಯ ಭಂಡಾರದ ಬೀಗದ ಕೈ ಇನ್ನು ಮೇಲೆ ನಿನ್ನಲ್ಲಿರಲಿ.
ನಿನ್ನಯ ಮಗನಿಗೆ ಕೊಡದಧಿಕಾರವ, ನಿನ್ನಯ ಮಗನಿಗೆ ಕೊಡದಧಿಕಾರವ ನನ್ನಿಗೆ ಕೊಡುತ್ತೀಯ, ನನ್ನಿಗೆ ಕೊಡುತ್ತೀಯ. ಮನ್ನಿಗೆ ದುಂಡವ ಮೆಚ್ಚುವ ತಾಯಿ ನಿನ್ನಿದ ನಾನೊಮ್ಮೆ.
ಓ, ತೋ, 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 ತೋ. ಈ ವರ್ಷ ಬಹಳ ಸುಲಭ ನಿಮಗೆ. ಇನ್ನು ಮೂರು ಅಕ್ಷರ ಹೇಳ್ಬಿಟ್ರಾಯ್ತು.
ಎಂತದ್ದು?
ಅದೊಂದು ಶಬ್ದ ಹೇಳಿದೆ ಮತ್ತೆ ವಿಷಯ ಸಿಗುವುದಿಲ್ಲ ಅವನಿಗೆ.
ಹೌದೌದು.
ಅಮ್ಮ,
ಏನು?
ಬಂದ್ರು ಇದು ಶುರು ಮಾಡಿ.
ಅನ್ಯಾಯ ಅನ್ಯಾಯ ಅನ್ಯಾಯ!
ಯಾವುದು?
ಏನಮ್ಮ ಇದು? ಹೋಗಿ ಹೋಗಿ ಓಯಿ ಅಂಬರಳಿಗೆ ಓಯಿ ಇವಳಿಗೆ
ಆ
ಅಯ್ಯೋ, ದೀರ್ಘ ಸ್ವರ.
ನಿನ್ನ ಸ್ವರ ಹೇಳು.
ಭಂಡಾರದ ಬೀಗ ಕೊಡ್ತಾ ಇದೆಯಲ್ಲ, ಏನು ಗಂಡು ಮಗ ನಾನಿಲ್ವಾ?
ತಪ್ಪೇನು ಅಂತ ಕೇಳು. ಇದ್ದೀಯ ನೀನು, ನಿನಗೆ ಕೊಡ್ಬೇಕಾ?
ಹೌದು.
ಎಂತ ಹೌದು? ಬಾಯಿಗೆ ಬಂದ ಹಾಗೆಲ್ಲ ಮಾತಾಡಬೇಡ. ಏನು ಎಲ್ಲಿ ಹೇಳಬೇಕು ಎನ್ನುವುದು ಗೊತ್ತಿಲ್ಲ. ಅವಳನ್ನು ಅಷ್ಟು ಕೇವಲವಾಗಿ ಎಂತದ್ದು ನೀನು ನೋಡುದು?
ಏನು?
ಅವಳೊಬ್ಬ ನರ್ತಕಿ ಅಲ್ಲ ಈಗ, ಈ ನಾಡಿನ ಮಹಾರಾಣಿ.
ಮತ್ತೆ?
ಮೇಲಾಗಿ ನಿನಗೆ ಅತ್ತಿಗೆ ಎನ್ನುವುದು ತಿಳಿದಿರಲಿ. ಅವ್ರು ಸರಿ ಇಲ್ಲ, ಇವರು ಸರಿ ಇಲ್ಲ, ಮೊದಲು ನೀನು ಸರಿ ಇದ್ದೀ ಎನ್ನುವುದನ್ನು ತಿಳ್ಕೊಳ್ಳು. ನಮ್ಮ ಕಣ್ಣು ನಮ್ಮ ಮುಖದ ಮೇಲೆ ಇರ್ತದೆ, ಆದ್ರೆ ನಮ್ಮ ಮುಖ ನಮಗೆ ಕಾಣಿಸುವುದಿಲ್ಲ. ಕನ್ನಡಿಯ ಸಹಾಯವನ್ನು ಪಡೆಯಬೇಕು. ನಮ್ಮ ಸರಿ ತಪ್ಪುಗಳು ಯಾವತ್ತೂ ನಮಗೆ ತಿಳಿಯುವುದಿಲ್ಲ. ಮತ್ತೊಬ್ಬರು ಕನ್ನಡಿಯಂತ ಮನಸ್ಸುಳ್ಳಂತ ವ್ಯಕ್ತಿಗಳಿಂದ ನಾವು ತಿಳಿದುಕೊಂಡು ವ್ಯವಹರಿಸಬೇಕು. ಒಂದು ಬಳ್ಳಿಯಲ್ಲಿ ಎರಡು ಜಾತಿಯ ಕಾಯಿಗಳು ಬಿಟ್ಟ ಹಾಗಾಯಿತು. ಮುಖನ ನಿನ್ನ ಮೂಗಿಗೆಂತ ಆಯ್ತು?
ಹೌದಪ್ಪ, ಬಳ್ಳಿ
ಅಲ್ಲ, ಅವರೇ ತಾಗಿದ ಮೂಗು ತುರಿಸ್ತಾ ಇದ್ದಾರೆ ಅವರು.
ನೋಡಿದ್ರೆ ಮುಗಿ ಎಂತಾಯ್ತು ಆಯ್ತು.
ಶೀತ ಆಯ್ತಾ? ಇದು ಹೀಗೆ ಕೆಲವರಿಗೆಲ್ಲ ಒಂದು ಅಭ್ಯಾಸ ಇರ್ತದೆ, ಯಾವ ಹೂವನ್ನಾದ್ರೂ ನೋಡುತ್ತಾರೆ, ಆ ಬಳಿಕ ಪರಿಮಳವನ್ನು ಆಘ್ರಾಣಿಸುತ್ತಾರೆ.
ಹಾ, ಏನು? ಹಾ ಹಾ,
ಹಿಡಿಬಾರ್ದು. ಹೂವನ್ನು ಮೂಗಿನ ಹತ್ರ ಹಿಡಿದು ಪರಿಮಳ ನೋಡಬಾರ್ದು.
ಯಾಕೆ?
ಆ ಹೂವಿನೊಳಗಡೆ ಸಣ್ಣ ಸಣ್ಣ ಕ್ರಿಮಿಗಳಿರ್ತದೆ, ಅದು ಮೂಗಿಗೆ ತಾಗಿದ್ರೆ ಮೂಗು ಕೊಳೆಯುತ್ತದೆ.
ಹಾ ಹಾ,
ಇವರೆಲ್ಲೋ ಮೂಗೆ ಮೂಸಿದ್ದಾರೆ.
ಹೌದೌದು. ಹಾಯ್, ನೀವು ಮೂಸಿದ ಹೆಚ್ಚಾಯ್ತು. ಹಾಯ್.
ಹೌದಾ?
ಆ
ಎಂತದ
ಇನ್ನೆಲ್ಲ ಉಳಿದು ನೀನೇ ಮೂಸು.
ಹೌದೌದು, ಇಲ್ಲಿವರೆಗೆ ನೀವು.
ಅದು ಹೂ ಮೂಸಿ ಹಾಗಾದದ್ದಲ್ಲ, ಯಾವಾಗ್ಲೂ ಒಂದು ಜಾತಿಯ ಸೊಪ್ಪನ್ನು ಹಿಡ್ಕೊಂಡು ತಿರುಗಾಡುವುದು.
ಹಾ
ಇಲ್ಲ, ನಿಮಗೆ
ಹಾ
ಎಲ್ಲೋ
ಎಲ್ಲರಿಗೂ ಬಂಡವಾಳ ಈಗ ಅದೇ ಆಯ್ತಲ್ಲ ನಿಮ್ಗೆ.
ಎಲ್ಲೋ ಮೂಸಿದ ತರೀಕೆ ಶುರುವಾಯ್ತು ಅಲ್ವೇನು?
ಹಾ, ನೋಡಿ
ಎಂತ ಬಾಬು, ಯಾಕೆ ಹಾಗೆ ಮಾಡ್ತೀರಿ? ಒಂದು ಕೆಲಸ ಮಾಡಿ ಅಮ್ಮ, ಬೇಡ.
ಏನು?
ನಿಜವಾಗಿ ಅವರು ಗಂಡು ಮಗ, ಹೊಣೆಗಾರಿಕೆ ಇದ್ದವರು, ಕೊಡಿ ಅವರು.
ಇವ್ರಿಗೆ ಬೀಗುವ ಆ ಬೀಗದಷ್ಟು ಉದ್ದ ಇಲ್ಲ, ನೀವು ನಿಮಗೆ ಆ ಬೀಗದ ಕೈ ನಿಮಗೆ ಅದು ಹಿಡ್ಕೊಳ್ಳಿಕ್ಕೆ ಆಗ್ತದ? ನೀವು ಒಂದು ಹಿಡ್ಕೊಂಡಿದ್ರೆ ಸಬಲ್ ಹಿಡ್ಕೊಂಡಿದ್ದಾಗ ಆಗ್ತದೆ. ಬೀಗ ಅದು ಎಲ್ಲಿ ಇಟ್ಕೊಳ್ತೀರಿ ಆ ಬೀಗ ನಿಮಗೆ ಕೊಟ್ಟರೆ?
ಸಬಳ
ಆ ಬೀಗ ಇಟ್ಕೊಳ್ಳಿಕ್ಕೆ ಮತ್ತೊಬ್ಬರು ಬೇಕು ನಿಮಗೆ.
ಒಂದೊಮ್ಮೆಗೆ
ನಮ್ಮ ಹತ್ರ ಎಂತೆಂತ ಬೀಗ ಉಂಟು ನಿನಗೆ ಅಂತ ಗೊತ್ತುಂಟ?
ನಿಮಗೆ ಸಿಗ್ಲಿಲ್ಲ ಅಷ್ಟೇ, ಉಂಟಷ್ಟೇ.
ಅದಲ್ಲ, ನಿಜವಾಗಿ ಆದ್ರೆ ಆ ಕೋಟೆಯ ದಿಡ್ಡಿ ಬಾಗಿಲು ಹಾಕಿದ್ರೆ ಆ ದೊಡ್ಡ ಹೆಬ್ಬಾಗಿಲಿಗೆ ಹಾಕೋ ದೊಡ್ಡ ಬೀಗಕ್ಕೆ ಕೀಯಲ್ಲಿ ಆದ್ರೂ ಕಳೆದು ಹೋದ್ರೆ ಆ ಕೀಲಿ ಕೈಯ ಬದಲು
ಆದ್ರೆ ಇವ್ರನ್ನ ಯಾಕೆ ತೀರ್ಸ್ಬಿಟ್ಟಾಯ್ತು
ನೋಡ್ದ್ಯಾ ಅಮ್ಮ, ನಮ್ಮ ಮನೆಯೊಳಗಿದ್ದುಕೊಂಡು ನಮ್ಮದನ್ನೇ ತಕೊಂಡು ನನ್ನನ್ನೀಗ ಬೀಗದೊಳಗೆ ಹಾಕಿ ತೀರಿಸುವ ಆಲೋಚನೆಯಲ್ಲಿದ್ದಾರೆ ಇವರು.
ಮತ್ತೆ?
ಅವರನ್ನೆಲ್ಲ ಆಕ್ಷೇಪ ಮಾಡುವ ಹಾಗಿಲ್ಲ ಮಣಿರತ್ನ. ನೀನ್ ಹಾಗಿದ್ದೀಯ, ಆದ್ದರಿಂದ ಇವರೆಲ್ಲ ಹೇಳ್ತಾರೆ, ಆಡಿಕೊಳ್ತಾರೆ, ಗೊತ್ತುಂಟ?
ಆಗಲ್ಲ ಆಗಲ್ಲ ಬಾವ, ಏನೋ ವಿನೋದ ಮಾಡಿದೆ ನಿಮ್ಮಲ್ಲಿ ಇನ್ಯಾರಲ್ಲಿ ವಿನೋದ ಮಾಡಬೇಕು?
ನಾನು ಖರ್ಚಿಗೆ ಅಂತ ಮಾಡುವುದು
ಅತ್ತಿಗೆ ಮೈದುನನ ವಿನೋದ ಇದ್ದೇ ಇರುತ್ತದೆ ಅಷ್ಟೇ ಅಲ್ಲ.
ಇವ್ರಿಗೆ ಬೀಗದ ಕೈ ಕೊಟ್ರೆ ಆ ಪೆಟ್ಟಿಗೆನೂ ಮಾರ್ತಾರೆ ಇವರು.
ಈಗ ಬೀಗದ ಕೈ ಯಾವ್ದು ಕೊಡುದು ಇವರಿಗೆ?
ನುಂಗಿ ನೀರು ಕುಡಿತಾರೆ
ಒಂದು ಕೆಲಸ ಮಾಡುವ, ನಿಮ್ಗಷ್ಟು ಬೀಗದ ಕೈ ಬೇಕೇ ಬೇಕು ಅಂತಾದ್ರೆ ಆ ಶೌಚಾಲಯದ ಬೀಗದ ಕೈಯಲ್ಲಿ ಇವರಿಗೆ ಕೊಟ್ಟು ಬಿಡುವ.
ಆ ಶೌಚಾಲಯಕ್ಕೆ ಬಾಗಿಲೇ ಇಲ್ಲ.
ಅದು ನಾನು ಹೋಗು ಶೌಚಾಲಯಕ್ಕೆ ಬಾಗ್ಲಿಲ್ಲ, ಅಲ್ಲಿ ಗೋಣಿಚೀಲ ಮಾತ್ರ ಹಾಕೊಂಡಿದ್ದೆ. ಹೊರಗಡೆ ಯಾರು ಬರ್ತಾರೆ ನಂಗೆ ಕಾಣ್ತದೆ, ನಾವು ಒಳಗಿದ್ದದ್ದು ಯಾರಿಗೂ ಗೊತ್ತಾಗೋದಿಲ್ಲ.
ಅಂತ ನೀವು ತಿಳ್ಕೊಂಡದ್ದು.
ಒಂದು ಕೆಲಸ ಮಾಡಿ, ನಿಮಗೇನಾದ್ರೂ ಖರ್ಚಿಗೆ ಬೇಕು ಅಂದ್ರೆ ನಾನೇ ಕೊಡ್ತೇನೆ ಬಾವ,
ಅಲ್ಲೂ ಬಂದು ನೋಡಿದ್ರ
ನನಗ್ ಬೇಕಾದ್ರೆ,
ಖಂಡಿತ ಬೇಕಾದಷ್ಟು ಕೇಳಿ ಕೊಡ್ತೇನೆ ಖರ್ಚಿಗೆ.
ನನಗ್ ಬೇಕಾದಾಗ
ನೋಡು. ಅವನಿಗೆ ಏನೇ ಕೊಡಬೇಕಾದ್ರು, ಒಂದು ಆಣೆ ಕೊಡಬೇಕಾದ್ರು ನನ್ನನ್ನ ಕೇಳಿ ಕೊಡಬೇಕು ಅಂಬರ, ನೆನಪಿರ್ಲಿ.
ಹಣ ಖರ್ಚಿಗೆ
ಹೋಗಿ ಆಯ್ತು, ಹೋಗಿ ಆಯ್ತು, ಹೋಗಿ ಆಯ್ತು, ಹೋಗಿ ಆಯ್ತು, ಹೋಗಿ ಆಯ್ತು, ಹೋಗಿ ಆಯ್ತು, ಹೋಗಿ ಆಯ್ತು. ನಾ ಹೇಳಿಲ್ವಾ, ನೀವು ಮೂಸಿದ ಹೆಚ್ಚಾಯ್ತು, ನೀವು ಹೂವನ್ನ ಮೂಸಿದ ಹೆಚ್ಚಾಯ್ತು ನೀವು.
ನೀವೊಂದ್ಸರಿ ಮೂಸ್ಲಿಕ್ಕೂ ಬಿಡುವುದಿಲ್ಲ,
ಈ ಜಾಗದಲ್ಲಿ ನೀವು ಭಯಂಕರ. ತಿಕ್ಬೇಡಿ, ತಿಕ್ಬೇಡಿ. ಆ ಮೂಗು ಮೊದಲೇ ಈ ಬದಿ ಹೋಗಿದೆ, ಮತ್ತೆ ತಿಕ್ ತಿಕ್ ಆ ಬದಿ ಕಳಿಸ್ಬೇಡಿ ಅದನ್ನ.
ತಿಕ್ಲಿಕ್ಕೆ ಅಂತ ಇಲ್ಲ.
ಅಂತ ಇಲ್ಲ, ಮೂಗೊಂದು ಜಾಗ್ರತೆ ಮಾಡಿ, ಮತ್ತೆ ಈ ಕಡೆ ಕಳಿಸ್ಬೇಡಿ. ಉಂಟು, ಇದು ಕಾಡಿನಲ್ಲಿ ಒಂದು ಸೊಪ್ಪು ಸಿಗುತ್ತದೆ, ಸೊಪ್ಪು
ಎಷ್ಟಾಗ್ತದಂತೆ?
ಎಷ್ಟು ಇಲ್ಲ ಧರ್ಮಕ್ಕೆ ಆಗ್ತದಂತೆ. ಈಗೆಲ್ಲ ದರ್ಲೆ ಒಬ್ಬರು ಹೋಗ್ತಾ ಇದ್ದಾರೆ, ತಂದು ಕೊಡ್ತಾರೆ ಸೊಪ್ಪು.
ಬೆಂಕಿ ಹಾಕುವ ನಿನಗೆ.
ಅದು ಇದು ಮೂಗು ಇದೆಲ್ಲ ಇರಲಿ.
ಒಳ್ಳೇದೇ ಆಯ್ತು, ನನಗ್ ಖರ್ಚಿ ಕಡಿಮೆ ಆಗಿತ್ತು. ಇನ್ನು ಹೋಗಿ ಇವಳ ಹತ್ರ ಕೇಳಿದ್ರೆ ಆಯ್ತು.